ನಮ್ಮ ಕರ್ನಾಟಕದಲ್ಲಿ ವಿಷ್ಣು ಸರ್ಗೆ ಏನ್ ಸಿಕ್ತೋ ಅದಕ್ಕಿಂತ ಇನ್ನೂ 100 ಪಟ್ಟು ಜಾಸ್ತಿ ಸಿಗ್ಬೇಕಿತ್ತು ಅವರಿಗೆ, ಕಾರಣಾಂತರಗಳಿಂದ ದಕ್ಕಲಿಲ್ಲ.
ರಾತ್ರೋರಾತ್ರಿ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಸಮಾಧಿಯನ್ನ ನೆಲಸಮ ಮಾಡಲಾಗಿದೆ.
ರಾತ್ರೋರಾತ್ರಿ ಆ ಸಮಾಧಿಯನ್ನ ಧ್ವಂಸಗೊಳಿಸುವಂತಹ ಕೆಲಸ ನಡೆದಿದೆ.
ಒಂದು 10 ಗುಂಟೆ ಜಾಗ ಸತ್ತ ಮೇಲೂ ಕೂಡ ಅವರಿಗೆ ನೆಮ್ಮದಿ ಕೊಡಲಿಲ್ವಲ್ಲ. 3 ಗಂಟೆ ಸುಮಾರಿಗೆ ನೆಲಸಮ ಮಾಡಿದ್ದಾರೆ.
ಹೋಗ್ಬೇಕಾದ್ರೂ ಅವರಲ್ಲಿದ್ದಂತ ಒಂದೇ ಒಂದು ಆಸ್ತಿ ಅಂದ್ರೆ ಆ ಅಭಿಮಾನಿಗಳು.
ಯಾರಿಗೂ ಇಲ್ಲದ ಕಷ್ಟ ವಿಷ್ಣು ಸರ್ ಅಭಿಮಾನಿ ಮಾತ್ರ ಯಾಕೆ ಸರ್?
ಅಟ್ಲೀಸ್ಟ್ ಹೊರಗಡೆ ನೋಡ್ಕೊಂಡು ಹೋಗ್ತಾ ಇದ್ವಿ ನಾವು, ಅದನ್ನು ಹಾಳು ಮಾಡಿ ಇಕ್ಕಿದ್ದಾರೆ ಹೋಗಿ ಸರ್.
ಅವ್ರ ಹೊಟ್ಟೆ ತಣ್ಣಗಿರ್ಲಿ, ಹಾಲು ಕುಡಿಲಿ.
ಅವ್ರ ಮನುಷ್ಯ ಅಲ್ಲ ಬಿಡಿ ಸರ್, ಮನುಷ್ಯತ್ವ ಇದ್ದಿದ್ರೆ ನಾವು ಮಾಡ್ತಿರ್ಲಿಲ್ಲ ಸರ್.
ನನ್ನ ಹತ್ರ ದುಡ್ಡಿದೆ, ನನ್ನ ಹತ್ರ ಕಾರ್ ಇದೆ, ಎಲ್ಲ ಆ ಯಜಮಾನ ಇಟ್ಟು ಭಿಕ್ಷೆ ಸರ್.